ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ vanithasharath. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಸುಮಿತ್ರಾ ಸಾಂಗ್ ಆಡ್ಕೊಂಡು ಗೆಜ್ಜೆ ವಸ್ತ್ರನ ದೇವರಿಗೆ ಅಂತ ಮಾಡ್ತಾ ಇರ್ತಾಳೆ. ಈ ಕಡೆ ದಶರಥ ಸಹ ಪೇಪರ್ ಓದ್ತಾ ಹೇಳ್ತಾ ಇರ್ತಾನೆ, ನೋಡು ಸುಮಿತ್ರಾ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಈ ಪೇಪರಲ್ಲಿ, ಅಪ್ಪಂದಿರಂತ ಅಂದರೆ ಅಪ್ಪಂದಿರ ದಿನಾಚರಣೆ ಅಲ್ವಾ, ಅದಕ್ಕೆ ಈ ಥರ ಬರೆದಿದ್ದಾರೆ. ಎಷ್ಟೇ ಕಷ್ಟ ಇದ್ದರೂ ತನ್ನ ಕಷ್ಟನ ಮಕ್ಕಳಿಗೆ ಯಾವತ್ತೂ ಹೇಳಲ್ವಂತೆ, ಆ ತುಟಿಲಿ ನಗುಮುಖ ಇದ್ದೇ ಇರುತ್ತೆ ಅಂತ ಇಲ್ಲಿ ಬರೆದಿದ್ದಾರೆ. ನೋಡು ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿ ಬರೆದಿದ್ದಾರೆ ಅಪ್ಪಂದಿರ ಬಗ್ಗೆ ಅಂತ ಹೇಳ್ತಾ ಇರ್ತಾನೆ. ಸುಮಿತ್ರಾ ಇಲ್ಲಿ ಅಪ್ಪಂದಿರು ತುಂಬ ಧೈರ್ಯವಂತರು ಅಂತ ಹೇಳಿದ್ದಾರೆ, ಆದರೆ ಅಳೋದೇ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಯಾವಾಗ ಅಳ್ತಾರೆ ಗೊತ್ತಾ ಅಂದಾಗ, ಯಾವಾಗ ರೀ ಅಂತ ಸುಮಿತ್ರಾ ಕೇಳಬೇಕಾದ್ರೆ ಮದುವೆ ಮಾಡಿ ಮಗಳನ್ನ ಕಳಿಸ್ತಾ ಇರ್ತಾರಲ್ಲ ಆವಾಗ ಅಪ್ಪಂದಿರು ಹೇಳ್ತಾರೆ, ಅದು ನಿಜ ಅಲ್ವಾ, ರಾಣಿ ಹಂಗೆ ನಾವು ಸಾಕ್ಬಿಟ್ಟು ನಮ್ಮ ಮಗಳನ್ನ ಬೇರೆಯವ್ರ ಮನೆಗೆ ಕೊಡಬೇಕಾದ್ರೆ ಎಷ್ಟು ಅಳು ಬರುತ್ತೆ ಅಲ್ವಾ ಸುಮಿತ್ರಾ ಅಂತ ಹೇಳ್ತಾ ಇರ್ತಾನೆ. ಆಗ ಸುಮಿತ್ರಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಹೌದು ರೀ ಆಯಿತಾ, ನಮ್ಮಪ್ಪನೂ ಅಷ್ಟೇ, ನನ್ನ ಮದುವೆ ಆದಾಗ ನಾನು ನಮ್ಮಪ್ಪ ಅಳಬಾರ್ದು ಅಂತ ಎಷ್ಟೋ ಕಂಟ್ರೋಲ್ ಮಾಡ್ಕೊಂಡೆ, ಆದರೆ ಅವರು ತುಂಬ ಕಣ್ಣೀರು ಹಾಕ್ತಿದ್ರು, ಅದನ್ನ ನೋಡಿ ನನಗೂ ಸಹ ಕಂಟ್ರೋಲ್ ಮಾಡ್ಕೊಳಕ್ಕಾಗಲಿಲ್ಲ ಅಂದಾಗ, ಏ ನೀನು ಯಾಕೆ ಇಷ್ಟು ಬೇಜಾರು ಮಾಡ್ಕೋತೀಯ ಆಯಿತಾ, ಈ ಪೇಪರಲ್ಲಿ ಬಂದಿತ್ತು ಅದಕ್ಕೋಸ್ಕರ ನಾನು ಓದಿದೆ, ನೀನು ಆ ಥರ ಎಲ್ಲ ಬೇಜಾರು ಮಾಡ್ಕೊಂಡು ಏನೇನೋ ನೆನೆಸ್ಕೊಂಡು ಕೊರಗಬೇಡ, ನಿಮ್ಮಪ್ಪಗಿನ್ನ ಹೆಚ್ಚಾಗಿ ನಾನು ನೋಡ್ಕೊಂಡಿಲ್ವ ಅನ್ಬೇಕಾದ್ರೆ, ಹೌದೌದು ಸಾಕು ಬಿಡ್ರಿ, ಅಪ್ಪ ಅಪ್ಪನೇ ಗಂಡ ಗಂಡನೇ ಅಂತ ಹೇಳ್ತಾ ಇರಬೇಕಾದ್ರೆ, ಇವತ್ತು ಅಪ್ಪನ ದಿನ ದಿನಾಚರಣೆ ಅಲ್ವಾ, ಇಲ್ಲಿ ಆ ಥರ ಲೇಖನ ಬರೆದಿದ್ರು ಪೇಪರಲ್ಲಿ, ಅದಕ್ಕೋಸ್ಕರ ಓದಿದೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಹೌದು ರೀ ಗಂಡಂದಿರು ತುಂಬ ಒಳ್ಳೆಯವರು, ಆದರೆ ನಾವು ಏನಿದೆ ಮನಸ್ಸಲ್ಲಿ ಅಂತ ಹೇಳ್ಕೊಂಡಾಗ ನೀವು ಅದನ್ನು ಮಾಡ್ತೀರಾ, ಆದರೆ ಅಪ್ಪಂದಿರಾಗಲ್ಲ ಆಯಿತಾ, ತಮ್ಮ ಮನಸ್ಸಲ್ಲಿ ಏನೇ ಇದ್ದರೂ ಸಹ ಅಪ್ಪಂದಿರಿಗೆ ಗೊತ್ತಾಗುತ್ತೆ ಅಂದಾಗ, ಈ ವಿಷಯದಲ್ಲಿ ನಾನು ವಾದ ಮಾಡಲ್ಲ, ಏಕೆಂದರೆ ಇನ್ನೊಂದು ವರ್ಷದಲ್ಲಿ ನನ್ನ ಮಗಳನ್ನ ಮದುವೆ ಮಾಡಬೇಕಲ್ಲಪ್ಪ ಅದಕ್ಕೋಸ್ಕರ ಅನ್ಬೇಕಾದ್ರೆ, ಹೌದು ಹೌದು ಹಾಗೆ ದಾರಿಗೆ ಬನ್ನಿ ಆಯಿತಾ, ತಮ್ಮ ಹೆಂಡ್ತಿರ ಕಷ್ಟ ತಮ್ಮ ಮಕ್ಕಳು ಮದುವೆ ಮಾಡಿದಾಗ ಮಾತ್ರ ಅಪ್ಪಂದಿರಿಗೆ ಅರ್ಥ ಆಗುತ್ತೆ ಅಲ್ವಾ ಅನ್ಬೇಕಾದ್ರೆ, ಹೌದು ಹೌದು ಅಂತ ಇಬ್ಬರು ಸಹ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ಟೆಂಪಲ್ಗೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಕುಂಕುಮ ತಗೊಂಡು ಬರ್ತಾ ಇರ್ತಾಳೆ. ಆವಾಗ ದಶರಥ ನೋಡಿ, ಬಾಮ್ಮ ಶಾರದಾ ಟೆಂಪಲ್ಗೆ ಹೋಗಿದ್ಯಾ ಅಂತ ಕರಿಬೇಕಾದ್ರೆ, ಹೌದು ಸರ್ ಟೆಂಪಲ್ಗೆ ಹೋಗಿದ್ದೆ, ಅರ್ಚನೆ ಮಾಡಿಸಿದ್ದೆ, ಪ್ರಸಾದ ತಗೊಳ್ಳಿ ಅಂತ ಅಂತ ಹೇಳ್ಬಿಟ್ಟು ಅವಳೇ ತನ್ನ ಅಪ್ಪನ ಹಣೆಗೆ ಕುಂಕುಮನ ಇಟ್ಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾಳೆ. ಈ ಕಡೆ ಸುಮಿತ್ರನ ಹತ್ರ ಹೋಗಿದಾಗ ಅವಳು ಸಹ ಕುಂಕುಮನ ತಗೊಂಡು ತಾಳಿಗೆ ಮತ್ತೆ ಹಣೆಗೆಲ್ಲ ಇಕ್ಕೊಂಡ್ಮೇಲೆ, ಏನಾಯಿತು ಮಗಳೇ, ಯಾಕೆ ಅಳ್ತಿದ್ಯಾ, ಏನಾಯಿತು ಹೇಳು ಕಂದ ಅನ್ಬೇಕಾದ್ರೆ, ಇವತ್ತು ಅಪ್ಪನ ದಿನ ದಿನಾಚರಣೆ ಅಲ್ವಮ್ಮ, ಟೆಂಪಲ್ಗೆ ಹೋಗಿ ಈ ಥರ ಅರ್ಚನೆ ಮಾಡಿಸ್ದೆ, ಅರ್ಚಕರು ಹೇಳಿದರು ನಿಮ್ಮ ಅಪ್ಪನ ಹಣೆಗೆ ಇದನ್ನು ಕುಂಕುಮ ಇಡಿ ಅಂತ ಹೇಳಿದರು, ಆದರೆ ಏನು ಮಾಡಲಿ ನನಗೆ ಅಪ್ಪನೇ ಇಲ್ಲ ಅಂತ ಹೇಳಬೇಕಾದ್ರೆ ದಶರಥ ಹೇಳ್ತಾ ಇರ್ತಾರೆ, ಯಾಕೆ ಬೇಜಾರು ಮಾಡ್ಕೋತೀಯ ಶಾರದಾ, ನನ್ನ ಹಣೆಗೆ ಇಟ್ಟಿದೆಯಲ್ವ, ನನ್ನನ್ನು ನಿನ್ನ ಅಪ್ಪ ಅಂತ ಅನ್ಕೋ ಅಂತ ಹೇಳಬೇಕಾದ್ರೆ ಈ ಕಡೆ ಶಾರದನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಪಾರಿಜಾತ ಮತ್ತು ಜ್ಯೋತಿಕಾ ಇಬ್ಬರು ಸಹ ಹೊಟ್ಟೆ ಉರ್ಕೋತಾ ಇರ್ತಾರೆ. ಆವಾಗ ದಶರಥ ಎದ್ದು ಬಂದು ಹೇಳ್ತಾನೆ, ನನ್ನ ಹಣೆಗೆ ಇಟ್ಟಿದೆಯಲ್ವ, ನಾನೇ ನಿನ್ನಪ್ಪ, ಅವತ್ತು ಹೇಳಿದ್ದೀನಿ ಇವತ್ತು ಹೇಳ್ತಾ ಇರ್ತೀನಿ ಆಯಿತಾ, ನಿನ್ನಂಥ ಮಗಳು ಎಲ್ಲರಿಗೂ ಸಿಗಬೇಕು ಅನ್ನೋದೇ ಆಸೆ ಅಮ್ಮ ಆಯಿತಾ, ನಾನು ಯಾವತ್ತಿದ್ರೂ ನಿನ್ನ ಅಪ್ಪನೇ ಅಂತ ಹೇಳಿದ ಮಾತು ಕೇಳಿಕೊಂಡು ಇಲ್ಲಿ ಶಾರದಾ ತುಂಬ ಖುಷಿ ಪಡ್ತಾ ಇರ್ತಾಳೆ.
ಆವಾಗ ದಶರಥ ಹೇಳ್ತಾ ಇರ್ತಾನೆ, ಯಾವುದೋ ಅದೃಷ್ಟದಿಂದ ನೀನು ನಮ್ಮ ಮನೆಗೆ ಬಂದಿದ್ಯಮ್ಮ ಅಂದಾಗ, ಅದು ನಿಮ್ಮ ದೊಡ್ಡ ಮನಸ್ಸು ಸರ್ ಆಯಿತಾ, ಅಪ್ಪನ ದಿನ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ಬೇಕಾದ್ರೆ thank you ಮಾ, thank you so much ಅಂತ ತಲೆ ಸವರಿ ಸಮಾಧಾನ ಮಾಡ್ತಾ ಇರ್ತಾನೆ. ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ನೋಡು ಶಾರದಾ, ಮಜಾ ಅಂದರೆ ಏನು ಗೊತ್ತಾ, ಇವತ್ತು ನನ್ನ ಮಗಳು ಜೋ ವಿಶ್ ಮಾಡೋದನ್ನೇ ಮರ್ತು ಬಿಟ್ಟಿದ್ದಾಳೆ, ಇವತ್ತು ನೀನು ವಿಶ್ ಮಾಡ್ತಿದ್ಯಾ ಅಂತ ಅನ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಹೋಗು ಗೋಲ್ಡಿ ಮೊದಲು ವಿಶ್ ಮಾಡು ಅಂದಾಗ, ಅಪ್ಪ ಹ್ಯಾಪಿ ಫಾದರ್ಸ್ ಡೇ ಅಂತ ಅಂದಾಗ, ಓ thank you ಮಗಳೇ, ನೀನು ಮರ್ತಿದ್ಯಾ ಅಂತ ಅಂದ್ಕೊಂಡಿದ್ದೆ ಅಂದಾಗ, ಅದೆಂಗಪ್ಪ ಮರೆಯೋಕ್ಕಾಗುತ್ತೆ ಆಯಿತಾ, ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ, ಸಾರಿ ಪಪ್ಪ ಅನ್ಬೇಕಾದ್ರೆ it's okay ಬಿಡು, ಹಾಗಂತ ಅಂದ್ಕೊಂಡೋದ್ರೆ ದಿನ ಫಾದರ್ಸ್ ಡೇ ಆಗುತ್ತಾ, ಆ ಥರ ಖುಷಿ ಇರುತ್ತೆ ಮಕ್ಕಳಿಂದ ಅಂತ ಹೇಳ್ತಾ ಇರ್ತಾನೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ಹೌದು ಸರ್, ಅಪ್ಪ ಅಂದರೆ ಅವರು ವ್ಯಕ್ತಿ ಅಲ್ಲ, ಅದು ಒಂದು ದೊಡ್ಡ ವ್ಯಕ್ತಿತ್ವ ಆಯಿತಾ, ಅಧಿಕಾರ ಚಲಾಯಿಸುವ ವ್ಯಕ್ತಿ ಪಟ್ಟ ಅಲ್ಲ, ಅದು ನಿಭಾಯಿಸುವ ವ್ಯಕ್ತಿತ್ವ ಅಂತ ಅಲ್ವಾ ಸರ್ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸುಮಿತ್ರನು ಸಹ ಖುಷಿ ಪಡ್ತಾ ಇರ್ತಾಳೆ. ಆದರೆ ಜ್ಯೋತಿಕಾ ಮಾತ್ರ ಇವಳೊಂದು ದೊಡ್ಡ ತಲೆನೋವು ಅಂತ ತಲೆ ಮೇಲೆ ಕೈ ಉಟ್ಕೊಂಡು ಹಾಗೆ ಮುಖನ ಒಂಥರ ಮಾಡ್ಕೋತಾ ಇರ್ತಾಳೆ. ಎಷ್ಟು ಸಲ ಅನಿಸುತ್ತೆ ಸರ್ ಏನು ಗೊತ್ತಾ, ಹೆಗಲ ಮೇಲೆ ಅಷ್ಟು ಜವಾಬ್ದಾರಿಗಳನ್ನು ಒತ್ತಿದ್ರು ಸಹ ಮುಖದ ಮೇಲೆ ನಗು ಮಾತ್ರ ಇದ್ದೇ ಇರುತ್ತೆ ಅಂತ ಅನ್ಬೇಕಾದ್ರೆ ಈ ಕಡೆ ದಶರಥ ಮತ್ತು ಸುಮಿತ್ರ ಇಬ್ಬರು ಸಹ ಶಾರದನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಎಷ್ಟೇ ನೋವಿದ್ರೂ ಸಹ ಕಣ್ಣೀರನ್ನ ಅವರೇ ಇಟ್ಕೊಂಡು ನಗು ಮಾತ್ರ ನನಗೆ ಕೊಟ್ಟರು, ಅಪ್ಪ ಅಪ್ಪ ಅಂತ ಅಂತ ಹೇಳಿದರೆ ಶಬ್ದಕ್ಕೆ ನಿರ್ಲಕ್ಷ್ಯ ಇರದವರೇ ಅಪ್ಪ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸರ್ ನೀವು ಅಷ್ಟೇ ಆಯಿತಾ, ಶಬ್ದಕ್ಕೆ ನಿಲುಗದೇ ಇರೋ ವ್ಯಕ್ತಿತ್ವ ನಿಮ್ಮದು ಅಂತ ಹೇಳ್ಬೇಕಾದ್ರೆ ಇಲ್ಲಿ ಸುಮಿತ್ರ ಮತ್ತು ದಶರಥ ಇಬ್ಬರು ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ.
ಅದಕ್ಕೆ
ದಶರಥ ಹೇಳ್ತಾ ಇರ್ತಾನೆ, ನನ್ನನ್ನು ಹೊಗಳಿ ಹೊಗಳಿ ಅಟ್ಟಕ್ಕೆ ಏರಿಸ್ತಿದ್ಯಾ ಮಗಳೇ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾಳೆ, ಸಮಾಧಾನ ಮಾಡ್ಕೊ ಮಗಳೇ, ಈಗಷ್ಟೇ ನಾನು ಇವ್ರ ಜೊತೆ ಜಗಳ ಆಡ್ತಿದ್ದೆ ಅಪ್ಪನ ಬಗ್ಗೆ ಮಾತಾಡಿ, ಆದರೆ ನಿನ್ನ ಮಾತು ಕೇಳಿ ತುಂಬ ಹಗುರ ಆಯಿತು, ನಿನ್ನ ಅಪ್ಪನ ಬಗ್ಗೆ ಎಷ್ಟು ಮನದಾಳದ ಮಾತನ್ನ ಆಡದೆ ನನಗೆ ತುಂಬ ಖುಷಿ ಆಯಿತು ಅನ್ಬೇಕಾದ್ರೆ ಈ ಕಡೆ ಪಾರಿಜಾತ ಅಯ್ಯೋ ಇವರೊಬ್ಬರು ಶುರು ಮಾಡ್ಕೊಂಡ್ರು ಇವ್ರ ಪ್ರವಚನನ ಅಂತ ಒಳೊಳಗೆ ಬೈಕತ್ತಾ ಇರ್ತಾಳೆ. ಈ ಕಡೆ ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಕಂದ, ನೀನು ದೀಪುಗೆ ಬರೀ ಅಮ್ಮ ಮಾತ್ರ ಅಲ್ಲ ಅಪ್ಪನೂ ಆಯಿತಾ, ಸ್ಥಾನ ನೀನು ತುಂಬಿದೀಯಾ, ಎಲ್ಲ ಮಕ್ಕಳಿಗೂ ಸಹ ಅಪ್ಪನ ಅರ್ಥ ಮಾಡ್ಕೊಳ್ಳೋ ಪ್ರಬುದ್ಧತೆ ಇರಲ್ಲ ಅಂತ ಅಂದಾಗ ಜ್ಯೋತಿಕಾ ಕೋಪ ಮಾಡ್ಕೋತಿರ್ತಾಳೆ. ಆವಾಗ ದಶರಥ ಸರಿಯಾಗಿ ಹೇಳ್ದೆ ಸುಮಿತ್ರಾ ಅಂತ ಹೇಳ್ತಾ ಇರ್ತಾನೆ. ಆವಾಗ ಶಾರದಾ ಕೇಳ್ತಾ ಇರ್ತಾಳೆ, ನನಗೆ ಆಶೀರ್ವಾದ ಮಾಡಿ ಅಪ್ಪ ಅಂತ ಅಂದಾಗ ಆಶೀರ್ವಾದ ಮಾಡ್ತಾ ಇರ್ತಾನೆ ದಶರಥ. ಇನ್ನೊಂದು ಕಡೆ ಸುಮಿತ್ರನೂ ಸಹ ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಮಗಳೇ ಅಂತ ಹಾರೈಸ್ತಾ ಇರ್ತಾರೆ. ಇನ್ನೊಂದು ಕಡೆ ದೀಪು ಪುಟ್ಟನ ಹೊರಗಡೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ ಸಿದ್ದು. ಆವಾಗ ದೀಪು ಪುಟ್ಟ ಹೇಳ್ತಾಳೆ, ಒಂದು ನಿಮಿಷ ಇರು ಫ್ರೆಂಡ್ ಬರ್ತೀನಿ ಅಂತ ಹೋಗ್ಬಿಟ್ಟು ಬ್ಯಾಗ್ ತಗೋ ಬರ್ತಾಳೆ. ಇದೇನಿದು ಪುಟ್ಟ ಅಂದಾಗ ಸರ್ಪ್ರೈಸ್ ನಡ್ರಿ ಹೋಗೋಣ ಅಂದ್ಬಿಟ್ಟು ಇಬ್ಬರು ಕಾರ್ನಲ್ಲಿ ಹೊರಗಡೆ ಹೋಗ್ತಾ ಇರ್ತಾರೆ. ಆವಾಗ ಸಿದ್ದುನ ಇಳಿಸು ಸಿದ್ದು, ನಿನಗೊಂದು ಸರ್ಪ್ರೈಸ್ ಇದೆ ತಗೋ ಬರ್ತೀನಿ ಅಂದಾಗ ಏನು ಪುಟ್ಟ ಹೇಳು ಅಂದಾಗ ಆಮೇಲೆ ಹೇಳ್ತೀನಿ ಅಂತ ಅಂದ್ಬಿಟ್ಟು ಗಿಫ್ಟ್ ಅಂಗಡಿಗೆ ಅಂತ ಹೋಗ್ತಾ ಇರ್ತಾಳೆ. ಹುಷಾರು ಪುಟ್ಟ ಆಯಿತಾ, ನೀನು ಇಲ್ಲೇ ಇರಬೇಕು, ಎರಡು ನಿಮಿಷ ನಾನು ಕಾರ್ ಪಾರ್ಕಿಂಗ್ ಮಾಡಿ ಬರ್ತೀನಿ ಅಂತ ಸಿದ್ದು ಹೋಗಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಫೋನಲ್ಲಿ ಮಾತಾಡಿಕೊಂಡು ಅಲ್ಲಿ ಶಾಪ್ ಹತ್ರ ಬರ್ತಾನೆ. ಅಲ್ಲಿ ಸ್ಟೋರ್ ಹತ್ರ, ಬ್ಯಾಂಗಲ್ ಸ್ಟೋರ್ ಹತ್ರ ಬಂದಾಗ ದೀಪು ಪುಟ್ಟ ಎಲ್ಲಿ, ಇಲ್ಲೊಂದು ಹುಡುಗಿ ಇತ್ತಲ್ಲ ಚಿಕ್ಕ ಪಾಪು ಅಂತ ಅನ್ಬೇಕಾದ್ರೆ, ಇಲ್ಲೇ ಇದ್ದರು ಸರ್ ಅವರು, ಆಯಿತಾ, ಇಲ್ಲಿ ಪ್ಯಾಕಿಂಗ್ ಮಾಡೋಕ್ಕೆ ಇಲ್ಲಿ ಗಿಫ್ಟ್ ಕವರ್ ಇಲ್ಲ ಅಂತ ಅಂದೆ, ಹಾಗೆ ಮುಂದೆ ಹೋಗ್ಬಿಟ್ರು ಅಂತ ಅಂದಾಗ ಇಲ್ಲಿ ಸಿದ್ದುಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಎಲ್ಲಿ ನರಸಿಂಹ ಮತ್ತೆ ಕಿಡ್ನಾಪ್ ಮಾಡಿಬಿಟ್ಟಿರ್ತಾನೋ ಅಂತ ಭಯ ಆಗ್ತಿರುತ್ತೆ. ನಿನ್ನೆ ಬೇರೆ ದೀಪು ಪುಟ್ಟ ನನಗೆ ತುಂಬ ಭಯ ಆಗ್ತಿದೆ, ಆ ಅಂಕಲ್ ನನ್ನ ಕಿಡ್ನಾಪ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು, ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ರು, ಅದಕ್ಕೋಸ್ಕರ ನನಗೆ ತುಂಬ ಭಯ ಆಗ್ತಿದೆ ಅಂತ ಹೇಳಿದ ಮಾತನ್ನ ನೆನೆಸ್ಕೊಂಡು ತುಂಬ ಟೆನ್ಷನ್ ಮಾಡಿಕೊಂಡು ದೀಪನ ಫೋಟೋನ ತೋರಿಸ್ಕೊಂಡು ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾನೆ. ಸಿದ್ದು ಶಾಪಿಂದ ಹೊರಗಡೆ ಬಂದು ಎಲ್ಲ ಕಡೆ ರೋಡಲ್ಲಿ ಎಲ್ಲರಿಗೂ ಸಹ ದೀಪು ಫೋಟೋನ ತೋರಿಸ್ಕೊಂಡು ಹುಡುಕ್ತಾ ಇರ್ತಾನೆ. ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಅವಳು ಹೇಳಿದ ಮಾತೆಲ್ಲ ನೆನಪಿಸ್ಕೊತಾ ಇರ್ತಾನೆ. ಅಮ್ಮ ತುಂಬ ಕಣ್ಣೀರು ಹಾಕ್ತಾ ಇದ್ಲು, ಅಮ್ಮ ನನ್ನನ್ನು ಕೊಡಲ್ಲ ಅಂದ್ಲು, ಆದರೂ ಸಹ ಅಂಕಲು ನನಗೆ ಗೊತ್ತು ಹೇಗೆ ಕಿತ್ಕೋಬೇಕು ನನ್ನ ಮಗಳನ್ನ ಅಂತ ಹೇಳ್ತಾ ಇದ್ರು ಅಂತ ಹೇಳಿದ್ನೆಲ್ಲ ನೆನಪಿಸ್ಕೊಂಡು ಎಲ್ಲಿ ದೀಪನ ಯಾರು ಕಿಡ್ನಾಪ್ ಮಾಡಿದ್ರು ಅಂತ ಟೆನ್ಷನ್ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಫೋಟೋ ತೋರಿಸ್ಕೊಂಡು ಹುಡುಕ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಶಾರದಾ ಮನೇಲಿ ಕಿಟಕಿ ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ಆವಾಗ ಈ ಧೂಳು ಎಲ್ಲಿಂದ ಅಂಟು ಬರುತ್ತೋ ಕಾಣೆ, ಎಲ್ಲ ಕಡೆ ಧೂಳು ಬಂದೇ ಬರುತ್ತೆ, ಎಷ್ಟು ಕ್ಲೀನ್ ಮಾಡಿದ್ರು ಅಂತ ಅಂದ್ಕೊಂಡು ತನ್ನ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ. ತನ್ನ ಜೀವನನೂ ಹೀಗೆ ಅಲ್ವಾ, ಎಲ್ಲೆಲ್ಲಿಂದ ಇರೋ ಕಷ್ಟಗಳು ತಮಗೆ ಗೊತ್ತಿಲ್ಲದೇ ಬಂದೇ ಬಿಡ್ತವೆ ಅಂತ ಅಂದ್ಕೊಬಿಟ್ಟು ನರಸಿಂಹ ಮಾತಾಡಿದನ್ನ ಮಾತನ್ನು ನೆನಪಿಸ್ಕೊತಾ ಇರ್ತಾಳೆ. ನೀನು ಕೊಡು ಬಿಡು ಆಯಿತಾ, ಇವಳು ನನ್ನ ಮಗಳೇ ಆಯಿತಾ, ನೀನು ಕೊಡಲಿಲ್ಲ ಅಂದರೂ ನಾನು ಯಾವ ಥರ ಕಿತ್ಕೋಬೇಕೋ ಅದೇ ರೀತಿ ನಾನು ಕಿತ್ಕೋತೀನಿ ಅಂತ ಹೇಳಿದ್ನೆಲ್ಲ ನೆನಪಿಸ್ಕೊಂಡು ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದನು ಸಹ ದೇವರೇ ಎಲ್ಲಪ್ಪ ಹೋದ್ಲು ಈ ದೀಪು, ಏನಾಯಿತು ಅಂತ ಟೆನ್ಷನ್ ಮಾಡಿಕೊಂಡು ಶಾರದವ್ರಿಗೆ ಫೋನ್ ಮಾಡೋಣ, ಮನೆಗೆ ಏನಾದರೂ ಹೋದ್ಲ ಅಂದ್ಬಿಟ್ಟು ಶಾರದನ್ಗೆ ಕಾಲ್ ಮಾಡ್ತಾ ಇರ್ತಾನೆ. ಆವಾಗ ಶಾರದಾ ರಿಸೀವ್ ಮಾಡಿದಾಗ ಅದು ದೀಪು ಅಂತ ಹೇಳ್ಬೇಕಾದ್ರೆ, ಹಾಂ ನನಗೆ ಗೊತ್ತಾಯಿತು ನಿಮ್ಮ ಜೊತೆ ದೀಪು ಇದ್ದಾಳೆ ಅಂತ ನನಗೆ ಜಲಜ ಹೇಳಿದ್ಲು, ಹಾಗೆ ನೀವು ಕರ್ಕೊಂಡು ಹೋದ್ರಂತೆ, ಹುಷಾರಾಗಿ ನೀವು ಸುತ್ತಾಡ್ಕೊಂಡು ಬನ್ನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆವಾಗ ಅಯ್ಯೋ ಹಾಗಾದರೆ ಮನೇಲೂ ಇಲ್ವಾ, ಏನಪ್ಪ ಮಾಡಲಿ ದೇವರೇ ಅಂತ ತುಂಬ ಟೆನ್ಷನ್ ಮಾಡಿಕೊಂಡು ಒದ್ದಾಡ್ತಾ ಇರಬೇಕಾದ್ರೆ ದೀಪು ಪುಟ್ಟ ಆ ಕಡೆಯಿಂದ ಸಿದ್ದುಗೆ ಅಂತ ಗಿಫ್ಟ್ ತಗೊಂಡು ಓಡೋಡ್ಕೊಂಡು ಬರ್ತಾ ಇರ್ತಾಳೆ. ಅದನ್ನು ನೋಡಿ ಖುಷಿನೂ ಆಗುತ್ತೆ, ಹಾಗೆ ತುಂಬಾ ಕೋಪ ಮಾಡಿಕೊಂಡು ಎಲ್ಲಿಗೆ ಹೋಗಿದ್ದೆ ಪುಟ್ಟ ನೀನು, ನನ್ನನ್ನು ಕೇಳಿದರೆ ನಿನಗೆ ಗಿಫ್ಟ್ ಕೊಡ್ಸಲ್ಲ ಅಂತ ಅಂದಿದ್ನ, ಹೇಳ್ದಲೆ ಕೇಳ್ದಲೆ ಈಗ ಹೋಗಿದ್ಯಾ, ಎಷ್ಟು ಆತಂಕ ಆಗಿದೆ ಗೊತ್ತಾ, ಮನೇಲಿ ನಿಮ್ಮಮ್ಮ ನನ್ನ ಜೊತೆ ಇದೆಯಾ ನೀನು ಅಂತ ಹೇಗೋ ಅವರು ಸುಮ್ಮನಾಗಿದ್ದಾರೆ ಆಯಿತಾ, ಆದರೆ ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ, ನಿನಗೆ ಗೊತ್ತಾ ನಾವೆಲ್ಲ ಎಷ್ಟು ಹಚ್ಕೊಂಡಿದ್ದೀವಿ ಅನ್ನೋ ಐಡಿಯಾನೂ ಸಹ ಇಲ್ಲ ಅಂತ ಸಿಕ್ಕಾಬಟ್ಟೆ ಬೈತಾ ಇರಬೇಕಾದ್ರೆ ಇಲ್ಲಿ ದೀಪು ಪುಟ್ಟ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಫ್ರೆಂಡ್ ಇದು ನಿನಗೆ ಗಿಫ್ಟ್ ಅನ್ಬೇಕಾದ್ರೆ ಏನೂ ಸಹ ಇಸ್ಕೊಳ್ದೇನೆ ಸುಮ್ಮನೆ ಹಾಗೆ ಪಾಪನೇ ಎತ್ಕೊಂಡು ಕಾರೊಳಗಡೆ ಕೂರಿಸ್ಕೊಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಸಾರಿ ಸಿದ್ದು ಫ್ರೆಂಡ್ ಆಯಿತಾ, ಬೇಜಾರು ಮಾಡ್ಕೋಬೇಡ ಅಂದಾಗ ಹ್ಞೂ ಸರಿ ಅಂತ ಹೇಳ್ತಾ ಇರ್ತಾನೆ. ಆದರೂ ಸಹ ಕೋಪ ಮಾಡ್ಕೊಂಡಿದ್ದೀಯ, ಪ್ಲೀಸ್ ಸಾರಿ, ನನಗೆ ಬಣ್ಣದ ಕಾ ಪೇಪರ್ ಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿ ಸಿಗಲಿಲ್ಲ, ಮುಂದೆ ಹೋಗಿದ್ದೆ ಅಂದಾಗ ನನ್ನನ್ನು ಕೇಳಿದರೆ ನಾನು ಕೊಡಿಸ್ತಿರ್ಲಿಲ್ವಾ, ಆಗಲೇ ಏನೋ ಹೇಳ್ತಿದ್ದೆ ದೊಡ್ಡವರೆಲ್ಲ ಜಾಣರಲ್ಲ ಚಿಕ್ಕವರೆಲ್ಲ ಕೋಣರಲ್ಲ ಅಂತ ಹೇಳ್ತಿದ್ದೆ, ಇವಾಗ ನೀನು ಮಾಡಿದ ಕೆಲಸ ಏನು, ನನಗೆ ಎಷ್ಟು ಟೆನ್ಷನ್ ಆಯಿತು ಗೊತ್ತಾ ಅಂತ ಹೇಳ್ತಾ ಇರ್ತಾನೆ.
Sorry friends, next.
Time ಈ ಥರ ಮಾಡಲ್ಲ ಅಂದ್ಬಿಟ್ಟು ಹ್ಯಾಪಿ ಫಾದರ್ಸ್ ಡೇ ಸಿದ್ದು ಫ್ರೆಂಡ್, ಇದು ನಿನಗೋಸ್ಕರ ಹ್ಯಾಪಿ ಫಾದರ್ಸ್ ಡೇ ಸಿದ್ದು ಅಂತ ಆ ಗಿಫ್ಟ್ನ ಕೊಡ್ತಾ ಇರ್ತಾಳೆ. ಅವನಿಗೆ ಶಾಕ್ ಆಗಿಬಿಡುತ್ತೆ. ಹಾಗೆ ಆಶ್ಚರ್ಯದಿಂದ ಕಾರ್ನ ಮುಂದೆ ಹಾಕ್ಬಿಟ್ಟು ಈಚೆ ಬಂದುಬಿಟ್ಟು ಅವಳ ಪಕ್ಕ ಡೋರ್ ತೆಗೆದ್ಬಿಟ್ಟು ಹೇಳ್ತಾ ಇರ್ತಾನೆ. ಇನ್ನೊಂದು ಸಲ ಹೇಳು ಅಂದಾಗ ಹ್ಯಾಪಿ ಫಾದರ್ಸ್ ಡೇ ಸಿದ್ದು ಅಂತ ಅಂದ್ಬಿಟ್ಟು ಗಿಫ್ಟ್ ನಿನಗೋಸ್ಕರ ಅಂತ ಗಿಫ್ಟ್ ಕೊಡ್ತಾನೆ. ಅದನ್ನು ನೋಡಿ ಅವನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಆ ಗಿಫ್ಟ್ನ ಓಪನ್ ಮಾಡಿ ನೋಡ್ತಾ ಇರ್ತಾನೆ. ಅದರಲ್ಲಿ ಅಪ್ಪಂದಿರು ಹೇಗೆ ಮಕ್ಕಳನ್ನ ಕೂಸುಮರಿ ಮಾಡ್ಕೋತಾರೆ, ಹೇಗೆ ಪ್ರೀತಿಯಿಂದ ನೋಡ್ಕೋತಾರೆ, ಅದನ್ನೆಲ್ಲ ಫೋಟೋ ಇರೋ ಡ್ರಾಯಿಂಗ್ ಬುಕ್ನ ಅವಳು ಗಿಫ್ಟಾಗಿ ಕೊಟ್ಟಿರ್ತಾಳೆ. ಅದನ್ನು ನೋಡಿ ಸಿದ್ದುಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಖುಷಿಯಿಂದ ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್. Thank you.